ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class tenth ಗಣಿತ ಚಾಪ್ಟರ್ ಹತ್ತು ಅಧ್ಯಾಯ ಹತ್ತು ವೃತ್ತಗಳು. Class tenth ಗಣಿತ ವೃತ್ತಗಳು ಅಧ್ಯಾಯ ಹತ್ತು ಅಭ್ಯಾಸ ten point one question number ಒಂದು. ಅಭ್ಯಾಸ ಟೆನ್ ಪಾಯಿಂಟ್ ಒನ್ ವೃತ್ತದ ಹೊಂದಿರಬಹುದಾದ ಸ್ಪರ್ಶಗಳ ಸಂಖ್ಯೆ. ವೃತ್ತದ ಹೊಂದಿರಬಹುದಾದ ಸ್ಪರ್ಶಗಳ ಸಂಖ್ಯೆ. ಉತ್ತರ ಅಪರಿಮಿತ. ಅಪರಿಮಿತ. ಈ ಮುಂದಿನ ಪ್ರಶ್ನೆ ನೋಡೋಣ. Class ten ಗಣಿತ ವೃತ್ತ ವೃತ್ತಗಳು ಅಧ್ಯಾಯ ಹತ್ತು ಅಭ್ಯಾಸ ten point one question number ಎರಡನೇದು ಬಿಟ್ಟ ಸ್ಥಳ ತುಂಬಿರಿ. ಒಂದನೇದು, ಎರಡನೇದೊಳಗೆ ಒಂದನೇದು ವೃತ್ತವನ್ನು ಸ್ಪರ್ಶಕ ಒಂದು ಛೇದಿಸುವ ಬಿಂದುಗಳ ಸಂಖ್ಯೆ. ವೃತ್ತವನ್ನು ಸ್ಪರ್ಶಕ ಒಂದು ಛೇದಿಸುವ ಬಿಂದುಗಳ ಸಂಖ್ಯೆ ಒಂದು. ಒಂದು. ಎರಡನೇದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ. ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ ಛೇದಕ. ಛೇದಕ. ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಗಳನ್ನು ಗರಿಷ್ಠ ಸಂಖ್ಯೆ ಎರಡು. ಎರಡು. ಒಂದು ವೃತ್ತ ನಾಲ್ಕನೇದು ಒಂದು ವೃತ್ತ ಸ್ಪರ್ಶಕ ಮತ್ತು ಒಂದು ವೃತ್ತ ಹೊಂದಿರುವ ಸಾಮಾನ್ಯ ಬಿಂದುವೇ. ಉತ್ತರ ಸ್ಪರ್ಶ ಬಿಂದು. ಸ್ಪರ್ಶ ಬಿಂದು. ಒಂದು ವೃತ್ತವನ್ನು ಸ್ಪರ್ಶಕ ಒಂದು ಛೇದಿಸುವ ಬಿಂದುಗಳ ಸಂಖ್ಯೆ ಒಂದು. ಎರಡನೇದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ ಛೇದಕ. ಮೂರನೇದು ಒಂದು ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಗಳ ಗರಿಷ್ಠ ಸಂಖ್ಯೆ ಎರಡು. ನಾಲ್ಕನೇದು ಒಂದು ವೃತ್ತ ಸ್ಪರ್ಶಕ ಮತ್ತು ಒಂದು ವೃತ್ತ ಹೊಂದಿರುವ ಸಾಮಾನ್ಯ ಬಿಂದುವೇ ಸ್ಪರ್ಶಕ ಬಿಂದು. Class ten ಗಣಿತ ವೃತ್ತ ವೃತ್ತಗಳು ಅಧ್ಯಾಯ ಹತ್ತು ಅಭ್ಯಾಸ ಟೆನ್ ಪಾಯಿಂಟ್ ಒನ್ ಮೂರನೇ ಪ್ರಶ್ನೆ. ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಪಿ ಬಿಂದುಗಳಲ್ಲಿ ಎಳೆದ ಸ್ಪರ್ಶಕ ಪಿ ಕ್ಯೂ ಒಂದು ವೃತ್ತ ಕೇಂದ್ರ ಓ ದಿಂದ ಎಳೆದ ರೇಖೆಯು ಕ್ಯೂ ಬಿಂದುವಿನಲ್ಲಿ ಸಂಧಿಸುತ್ತದೆ. ಓ ಕ್ಯೂ ಹನ್ನೆರಡು ಸೆಂಟಿಮೀಟರ್ ಆದರೆ ಪಿ ಕ್ಯೂ ಅನ್ನು ಉದ್ದವನ್ನು ಕಂಡುಹಿಡಿಯಿರಿ. ಇದರಲ್ಲಿ ಎ ಬಿ ಸಿ ಡಿಯಲ್ಲಿ ಯಾವುದಾಗ್ತದೆ ಅದನ್ನು ಕಂಡುಹಿಡಿಬೇಕು ನಾವು. ಈಗ ನೋಡಿರಿ, ಒಂದು ರಫ್ ಡಯಾಗ್ರಾಮ್ ತೆಗಿತೀನಿ.
ಒಂದು ಐದು ಸೆಂಟಿಮೀಟರ್ ಒಂದು ವೃತ್ತವನ್ನು ಎಳೆದು ಪಿ ಕ್ಯೂ ಸ್ಪರ್ಶಕ O P Q ಐದು ಸೆಂಟಿಮೀಟರ್, ಇದು ಹನ್ನೆರಡು centimetre. O P perpendicular to P Q means ಲಂಬವಾಗೈತಿ. Triangle O P Q O P Q ನಲ್ಲಿ ಇಲ್ಲಿ ಪೈಥಾಗೋರಸ್ ಪ್ರಮೇಯ ಪ್ರಕಾರ ಪೈಥಾಗೋರಸನ ಪ್ರಮೇಯ ಪ್ರಕಾರ ಪ್ರಮೇಯ ಪ್ರಕಾರ ಅಂದರೆ O Q square O Q square O P square P Q square. O Q ನೋಡ್ರಿ ಹನ್ನೆರಡು ಕೊಟ್ಟಾರ, ಹನ್ನೆರಡು square. O P O P ನೋಡ್ರಿ ಫೈವ್ ಐತಿ, ಫೈವ್ ಬರೀರಿ. ಪ್ಲಸ್ ಪಿ ಕ್ಯೂ ಏನು ಕೊಟ್ಟಿಲ್ಲ ಅಷ್ಟೇ ಹೇಳ್ರಿ, ಪಿ ಕ್ಯೂ ಸ್ಕ್ವೇರ್ ಹನ್ನೆರಡು ಸ್ಕ್ವೇರ್ ಒಂದೂರ ನಲ್ವತ್ನಾಲ್ಕು, ಐದರ ವರ್ಗ ಇಪ್ಪತ್ತೈದು ಪ್ಲಸ್ ಪಿ ಕ್ಯೂ ಸ್ಕ್ವೇರ್. ಒಂದೂರ ನಲ್ವತ್ನಾಲ್ಕು ಇದು ಇಪ್ಪತ್ತೈದು ಈ ಕಡೆ ತೊಗೊಂಬರ್ರಿ, ಮೈನಸ್ ಇಪ್ಪತ್ತೈದು ಆಗ್ತೈತಿ, equal to P Q square. ಒಂದೂರ ನಲ್ವತ್ನಾಲ್ಕು ಒಳಗೆ ಇಪ್ ಇಪ್ಪತ್ತೈದು ಮೈನಸ್ ಮಾಡಿದ್ರೆ ಒಂದೂರ ಹತ್ತೊಂಬತ್ತು equal to P Q square. ಇದು ಸ್ಕ್ವೇರ್ ಹೇಳ್ಬೇಕಾದ್ರೆ ನೋಡ್ರಿ, P Q equal to root ಒಂದೂರ ಹತ್ತೊಂಬತ್ತು ಸೆಂಟಿಮೀಟರ್. ಸೊ ಇಲ್ಲಿ ಎ ಬಿ ಸಿಯಲ್ಲಿ ಆನ್ಸರ ಡಿ ಬಂದೈತಿ, ರೂಟ್ ಒಂದೂರ ಹತ್ತೊಂಬತ್ತು ಸೆಂಟಿಮೀಟರ್. ಉತ್ತರ ಡಿ.
Class ten ಗಣಿತ ಅಧ್ಯಾಯ ಹತ್ತು ವೃತ್ತಗಳು ಅಭ್ಯಾಸ ಟೆನ್ ಪಾಯಿಂಟ್ ಒನ್ ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ವೃತ್ತವನ್ನು ರಚಿಸಿ ಕೊಟ್ಟಿರುವ ರೇಖೆಗೆ ಸಮಾಂತರವಾಗಿರುವಂತೆ ವೃತ್ತಕ್ಕೆ ಒಂದು ರೇಖೆಯ ಸ್ಪರ್ಶಕ ಮತ್ತೊಂದು ರೇಖೆಯ ಛೇದಕವಾಗಿರುವಂತೆ ಎರಡು ರೇಖೆಗಳನ್ನು ಎಳೆಯಿರಿ. ಒಂದು ರಫ್ ವೃತ್ತವನ್ನು ತೆಗಿತೀವಿ ನೋಡ್ರಿ. ಇದಕ್ಕೆ ಒಂದು ಸ್ಪರ್ಶಕ, ಇದು ಎಕ್ಸ್, ಇದು ವೈ ತಗೋರಿ. ಸೊ ಇಲ್ಲಿಂದ ಒಂದು ಛೇದಕ ತಗೋರಿ. ಇಲ್ಲಿ ಪಿ ಕ್ಯೂ ಕೊಡ್ರಿ. ಸೊ ಇಲ್ಲೊಂದು ಹೊರಗೆ ರೇಖೆ ಒಂದು ತಗೋರಿ, ಸರಳ ರೇಖೆ. ಇದಕ್ಕೆ ಎ ಬಿ ಕೊಡ್ರಿ, ಎ ಬಿ. ಅಂದರೆ ಇಲ್ಲಿ ಎ ಬಿ ಒಂದು ರೇಖೆಯಾಗಿದೆ, ಎ ಬಿ ಒಂದು ರೇಖೆಯಾಗಿದೆ, ಪಿ ಕ್ಯೂ ಒಂದು ಛೇದಕ ರೇಖೆ, ಒಂದು ಛೇದಕ, ಒಂದು ಛೇದಕ, ಎಕ್ಸ್ ವೈ ಒಂದು ಸ್ಪರ್ಶಕ. ಇಲ್ಲಿ ಎ ಬಿ ಒಂದು ರೇಖೆಯಾಗಿದೆ, ಎ ಬಿ ರೇಖೆಯಾಗಿದೆ, ಪಿ ಕ್ಯೂ ಒಂದು ಛೇದಕ, ಎಕ್ಸ್ ವೈ ಸ್ಪರ್ಶಕ ಆಗಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ವೃತ್ತದಲ್ಲಿ ಬರುವ ಎರಡು ವೃತ್ತ ವೃತ್ತದಲ್ಲಿ ಬರುವ ಎರಡು ಪ್ರಮೇಯಗಳನ್ನು ಹೇಳೋಣ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.